ಈ ನಡುವೆ ಕೆ ಬಿ ಸಿಯ ಒಂದು ಎಪಿಸೋಡ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಾ ಇತ್ತು. ಆ ಎಪಿಸೋಡಲ್ಲಿ ಒಂದು ಪುಟ್ಟ ಬಾಲಕ ಅಮಿತಾಬ್ ಬಚ್ಚನ್ ಅವ್ರ ಜೊತೆ ತುಂಬಾ ಒರಟಾಗಿ ಮಾತಾಡಿಸ್ತಾ ಮತ್ತೆ ಮ್ಯಾನರ್ಸ್ ಇರಲಿಲ್ಲ ಅವನಿಗೆ ಅನ್ನೋ ಕಾರಣದಿಂದ ಜನಗಳು ಈ ಎಪಿಸೋಡನ್ನ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹಂಚ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ಇವತ್ತು ಬೆಳಗ್ಗೆ ನಾನು ನೋಡಿದಂತ ಒಂದು ದೃಶ್ಯ, ಒಂದು ಕಾರ್ ಹೋಗ್ತಿದ್ದಾಗ ಬೈಕ್ನವನು ಬಂದು ಡಿಕ್ಕಿ ಹೊಡಿತಾನೆ. ಇನ್ನೇನಲ್ಲಿ ಒಂದು ದೊಡ್ಡ ರಾಧಾಂತನೇ ಆಗ್ಬಿಡುತ್ತಪ್ಪ ಅಂತ ನಾನು ಅನ್ಕೊಂಡಿದ್ದೆ. ಅಷ್ಟರಲ್ಲೇ ಬೈಕ್ನವನು ಡ್ರೈವರ್ ಹತ್ರ ಹೋಗಿ, ಕಾರಿನ ಡ್ರೈವರ್ ಹತ್ರ ಹೋಗಿ ಸಾರಿ ಕೇಳ್ದ, ಒಂದೆರಡು ನಿಮಿಷ ಮಾತಾಡ್ದ, ಆಮೇಲೆ ನಂತರ ಇಬ್ರು ಹೊಟ್ಟೋದ್ರು. ಸೊ ಇವತ್ತಿನ ವಿಷಯ ಏನು ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೇಕಲ್ಲ. ನಮಸ್ತೆ, ನಾನು Bhavya Vishwanath, Mind Tonic ಚಾನೆಲ್ನ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಮ್ಯಾನರ್ಸ್ ಅಂತಂದ್ರೆ ಶಿಷ್ಟಾಚಾರ. ಸಮಾಜದಲ್ಲಿ ಈ ಶಿಷ್ಟಾಚಾರ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ಒಂದು ಸಂಬಂಧಗಳು ಮುರಿದು ಹೋಗ್ಬೋದು ಅಥವಾ ಕೆಲಸನೇ ಕಳ್ಕೋಬಹುದು. ಇದಕ್ಕೆ ಮ್ಯಾನರ್ಸ್ ಇಲ್ಲ ಅನ್ನೋದೇ ಕಾರಣವಾಗಬಹುದು ಎಷ್ಟೊಂದ್ಸಲ. ಹಾಗಾಗಿ ಸಮಾಜದಲ್ಲಿ ಒಂದು ಅನ್ಯೋನ್ಯತೆಯಿಂದ ಗೌರವಾನ್ವಿತವಾಗಿ ಬಾಳೋದಕ್ಕೆ ಶಿಷ್ಟಾಚಾರ ತುಂಬಾ ಮುಖ್ಯ ಆಗುತ್ತೆ. ಜೊತೆಗೆ ಇದು ಎಷ್ಟೊಂದ್ಸಲ ಯಶಸ್ಸನ್ನು ಸಹಿತ ಗಳಿಸೋದಕ್ಕೆ ದಾರಿ ಮಾಡಿಕೊಡುತ್ತೆ. ಮಕ್ಕಳಿಗೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಅವರ ವ್ಯಕ್ತಿತ್ವ ಬೆಳವಣಿಗೆ ಕೂಡ. ಅವರ ವ್ಯಕ್ತಿತ್ವನ ನಾವು ಅವರ ಒಂದು ಸ್ವಭಾವದಲ್ಲಿ, ಗುಣದಲ್ಲಿ ಅಥವಾ ಅವರ ಒಂದು ನಡತೆ, ಮಾತುಕತೆನಲ್ಲಿ ನಾವು ನೋಡಬಹುದು. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಮ್ಯಾನರ್ಸ್ನ ಕಲಿಸ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಇನ್ನು ಇದೆಲ್ಲ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಒಂದು ಕಮ್ಯುನಿಕೇಶನ್ ಸ್ಕಿಲ್ಸು ಮತ್ತೆ ಸೋಷಿಯಲ್ ಸ್ಕಿಲ್ಸು. ಮಕ್ಕಳಿಗೆ ಇದೆಲ್ಲ ಒಟ್ಟಿಗೆ ಇದ್ದಾಗೇನೆ ಅವರೊಂದು ದೊಡ್ಡ ವ್ಯಕ್ತಿ ಆಗೋದಕ್ಕೆ ಅಥವಾ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಎಲ್ಲಾ ಗುಣಗಳನ್ನು ನಾವು ಒಂದು ಸದೃಢವಾಗಿ ಬೆಳೆಸ್ಬೇಕು ಅಂತಂದ್ರೆ ಒಂದು ಐದು ಪದಗಳ ಬಳಕೆಯೇ ಮೂಲ ಅಂತಂದ್ರೆ ತಪ್ಪಾಗಲ್ಲ. ಈ ಐದು ಮೋಡಿ ಪದಗಳು ಯಾವ್ದಪ್ಪ ಅಂತಂದ್ರೆ, ಮೊದಲನೇದಾಗಿ ಸಾರಿ, ಎರಡನೇದು thank you, ಮೂರನೇದು ಪ್ಲೀಸ್, ನಾಲ್ಕನೇದು welcome, ಐದನೇದು can I. ಈ ಒಂದು ಐದು ಮೋಡಿ ಮಾತುಗಳನ್ನ ಇಂಗ್ಲಿಷಲ್ಲಿ ಗೋಲ್ಡನ್ ವರ್ಡ್ಸ್ ಅಥವಾ ಮ್ಯಾಜಿಕಲ್ ವರ್ಡ್ಸ್ ಅಂತ ಕರೀತಾರೆ. ಯಾಕಪ್ಪ ಅಂತಂದ್ರೆ ಈ ಐದು ಮೋಡಿ ಪದಗಳು ಮಕ್ಕಳಿಗೆ ಮ್ಯಾನರ್ಸ್ನ ಕಲಿಸ್ಕೊಡುತ್ತೆ, ಅಂದ್ರೆ ಸಭ್ಯವಾದ ಒಂದು ವರ್ತನೆಯನ್ನ ಕಲಿಸ್ಕೊಡುತ್ತೆ. ಬೇರೆಯವ್ರ ಜೊತೆ ಮಾತಾಡ್ಬೇಕಾದ್ರೆ ಮಕ್ಕಳು ಬೇರೆಯವರ ಒಂದು ಭಾವನೆಗಳಿಗೆ ಧಕ್ಕೆ ಬರ್ದಂಗೆ ಹೇಗೆ ಗೌರವದಿಂದ ಮಾತಾಡ್ಬೇಕು ಅನ್ನೋದನ್ನ ಕಲಿಸ್ಕೊಡುತ್ತೆ. ಬನ್ನಿ ಹಾಗಾದ್ರೆ ಈ ಒಂದು ಐದು ಪದಗಳನ್ನ ಒಂದೊಂದಾಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಾರಿ ಅಂತಂದ್ರೆ ಕ್ಷಮಿಸಿ ಅಂತ ಅರ್ಥ. ಈ ಪದನ ನಾವು ಯಾವಾಗ ಬಳಕೆ ಮಾಡ್ತೀವಪ್ಪ ಅಂತಂದ್ರೆ, ನಾವು ಒಂದು ಸಂದರ್ಭದಲ್ಲಿ ತಪ್ಪು ಮಾಡಿದಾಗ ಆ ತಪ್ಪನ್ನ ಒಪ್ಕೊಳ್ಳೋವಾಗ ನಾವು ಬೇರೆಯವ್ರಿಗೆ ಸಾರಿ ಅಂತ ಕೇಳ್ತೀವಿ. ಹಾಗೇನೆ ಇದು ನಮ್ಮ ತಪ್ಪನ್ನ ಸುಧಾರಿಸ್ಕೊಳ್ತೀವಿ ಅನ್ನೋ ಒಂದು ಸೂಚನೆ ಕೂಡ ನೀಡುತ್ತೆ. ಇದನ್ನ ನಾವು ಪ್ರಾಮಾಣಿಕವಾಗಿ ಬಳಸಬೇಕು. ಇಲ್ಲ ಅಂತಂದ್ರೆ ಪ್ರತಿ ಸಲ ತಪ್ಪು ಮಾಡಿದಾಗೂ ಸಾರಿ ಹೇಳೋ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ತಪ್ಪುಗಳು ರಿಪೀಟ್ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾವು ಪ್ರಾಮಾಣಿಕವಾಗಿ ಈ ಪದನ ಬಳಕೆ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಜೊತೆಗೆ ಮಕ್ಕಳು ತಪ್ಪು ಮಾಡಿ ಈ ಪದನ ಬಳಕೆ ಮಾಡಿದಾಗ ದೊಡ್ಡವ್ರಿಗೆ ಮಕ್ಕಳಿಗೆ ಇನ್ನೊಂದು ಅವಕಾಶನ ಕೊಟ್ಟು ಅವ್ರನ್ನ ಕ್ಷಮಿಸಿ ಮುಂದೆ ಒಯ್ಯೋದಕ್ಕೂ ಇದು ಸಹಾಯ ಮಾಡುತ್ತೆ. ಮತ್ತೆ ಇದು ಬೇರೆಯವ್ರಿಗೇನೆ ಬಳಕೆ ಮಾಡಬೇಕು ಅಂತಿಲ್ಲ, ಇದನ್ನ ನಾವು ನಮಗೂ ಸಹಿತ ಅಂದ್ರೆ ನಮ್ ನಮ್ಗೆ ನಾವು ಈ ಪದನ ಬಳಕೆ ಮಾಡಬಹುದು. ಎಷ್ಟೊಂದ್ಸಲ ನಮ್ಗೆ ಗೊತ್ತಿಲ್ದಿರೋ ಹಾಗೆ ಕಾರಣಾಂತರದಿಂದ ತುಂಬಾ ಬೈಕೊಂಡಿರ್ತೀವಿ, ನಮ್ ನಮ್ಗೆ ತುಂಬಾ ಶಿಕ್ಷೆ ಕೊಟ್ಕೊಂಡಿರ್ತೀವಿ, ಇನ್ನು ಅನೇಕ ಕಾರಣಗಳಿರುತ್ತೆ. ಅವಾಗ ನಾವು ನಮ್ಗೇನೆ ಸಾರಿ ಅಂತ ಹೇಳ್ಕೊಂಡು ನಮ್ಮ ಮನಸ್ಸಿಗೆ ನಾವು ಸಮಾಧಾನ ಮಾಡ್ಕೋಬಹುದು. ಇದು ಒಂದು ಗೌರವ, ಒಂದು ವಿನಯತೆನ ಸೂಚಿಸುವಂತ ಒಂದು ಪದ. ಇನ್ನು ಎರಡನೇದಾಗಿ ಪ್ಲೀಸ್ ಅಂತಂದ್ರೆ ದಯವಿಟ್ಟು. ಸೊ ನಾವು ಯಾರಿಗಾದ್ರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋವಾಗ ಈ ಪದನ ನಾವು ಬಳಕೆ ಮಾಡೋದು ಸಹಜ. ಪ್ಲೀಸ್ ನನಗಿದ್ ಬೇಕು, ಕೊಡ್ತೀರಾ, ಪ್ಲೀಸ್ ನನಗೆ ಸಹಾಯ ಮಾಡ್ತೀರಾ ಅಂತ ನಾವು ಕೇಳ್ಬೋದು. ಈ ತರ ಕೇಳಿದಾಗ ನಾವು ಬೇರೆಯವ್ರಿಗೆ ಎಷ್ಟು ಗೌರವ ಕೊಡ್ತೀವಿ ಅನ್ನೋದನ್ನ ಇದು ತೋರಿಸುತ್ತೆ. ಜೊತೆಗೆ ನಾವು ನಿರಾಕರಿಸುವಾಗೂ ನಾವು ಈ ಪದನ ಬಳಕೆ ಮಾಡ್ಬೋದು. ಅಂದ್ರೆ ನಮ್ಗೆ ಯಾರೋ ಒಬ್ರು ಏನೋ ಆಫರ್ ಮಾಡ್ತಾರೆ, ನಮ್ಗದು ಬೇಡ ಅಂತ ಅನ್ಸಿರುತ್ತೆ. ಆವಾಗ ನಮ್ಗೆ ಇದು ಬೇಡ ಅಂತ ಹೇಳಿದಾಗ ತುಂಬಾ ರೂಡಾಗಿ ಅದು ವ್ಯಕ್ತಪಡಿಸುತ್ತೆ. ಆವಾಗ ನಾವು ಸಾರಿ, ನನ್ಗಿದ್ ಬೇಡ, ತಪ್ಪು ತಿಳ್ಕೊಬೇಡಿ ಅಂತ ನಾವು ಹೇಳಿದಾಗ ಅವ್ರಿಗೆ ಓಕೆ, ನಾವು ಗೌರವದಿಂದ ನಿರಾಕರಿಸಿದೀವಿ ಅನ್ನೋ ಒಂದು ಭಾವನೆ ಬರುತ್ತೆ. ಆ ಕಾರಣಕ್ಕಾಗಿ ನಾವು ಈ ಪ್ಲೀಸ್ ಅನ್ನ ಸಂದರ್ಭಕ್ಕೆ ತಕ್ಕನ ಹಾಗೆ ಬಳಸಬಹುದು. ಇನ್ನು ಮೂರನೇ ಪದ ಏನಪ್ಪಾ ಅಂತಂದ್ರೆ thank you, ಅಂದ್ರೆ ಧನ್ಯವಾದ. ಸೊ ಸಾಮಾನ್ಯವಾಗಿ ನಾವ್ ಇದನ್ನ ಯಾವಾಗ ಬಳಸ್ತೀವಪ್ಪ ಅಂತಂದ್ರೆ, ಬೇರೆಯವರು ನಮ್ಗೊಂದು ಉಡುಗೊರೆ ಕೊಟ್ಟಾಗ ಅಥವಾ ಒಂದು ಪ್ರಶಂಸೆ ಕೊಟ್ಟಾಗ ಅಥವಾ ಸಹಾಯ ಮಾಡಿದಾಗ ಅವರ ಒಂದು ಕಾಂಟ್ರಿಬ್ಯೂಷನ್ ಅನ್ನ ನಾವು ಆ, ಮೆಚ್ಚಿ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಇದು ನಮ್ಮ ಒಂದು ಕೃತಜ್ಞತೆ ಮನೋಭಾವವನ್ನ ತೋರಿಸುತ್ತೆ. ಇದನ್ನ ನಾವು ಎಗೇನ್ ಪ್ರಾಮಾಣಿಕವಾಗಿ ಸಲ್ಲಿಸ್ಬೇಕು, ಧನ್ಯವಾದ ಅಂತ ಹೇಳಿ. ಜೊತೆಗೆ ಇದು ಬರೀ ಉಡುಗೊರೆ, ಪ್ರಶಂಸೆ ಅಂದ್ರೆ ಒಂದು ಮೆಟೀರಿಯಲ್ಸ್ ಕೊಟ್ಟಾಗೆ ಅಲ್ಲ, ಬೇರೆಯವರು ಅವರು ನಮ್ಗೆ ಟೈಮ್ ಕೊಟ್ಟು ನಮ್ಗೆ ಸಹಾಯ ಮಾಡಿದಾಗ ಅಥವಾ ನಮ್ಮ ಮಾತನ್ನ ಕೇಳಿಸ್ಕೊಂಡಾಗೂ ಕೂಡ ನಾವು ಅವರಿಗೆ ಧನ್ಯವಾದ ಅಂತ ಹೇಳಿ ಅವ್ರಿಗೆ ನಾವು ಒಂದು ಮೆಚ್ಚುಗೆಯನ್ನ ಕೊಡ್ಬಹುದು. ಇನ್ನು ನಾಲ್ಕನೇ ಪದ welcome, ಅಂದ್ರೆ ಸ್ವಾಗತ. ಇದನ್ನ ನಾವು ಎರಡರಲ್ಲಿ ಬಳಕೆ ಮಾಡ್ಬೋದು. ಮೊದಲನೇದು, ಬೇರೆಯವರ ಬರುವಿಕೆಯನ್ನ ನಾವು ಸ್ವಾಗತಿಸುವಾಗ welcome ಅಂತ ಹೇಳ್ಬೋದು. ಇನ್ನೊಂದು ಸಂದರ್ಭದಲ್ಲಿ ನಾವು ಬೇರೆಯವ್ರಿಗೆ ಉಡುಗೊರೆ ಕೊಟ್ಟಿರ್ತೀವಿ, ಅದಕ್ಕವರು thank you ಅಂತ ಹೇಳ್ತಾರೆ. ಅದನ್ನ ನಾವು ಮನ್ಸಾರೆ ಸ್ವೀಕಾರ ಮಾಡಿದೀವಿ ಅಂತ ಅವ್ರಿಗೆ ಹೇಳೋದಕ್ಕೆ ನಾವು welcome ಅಂತ ಹೇಳ್ಬೋದು. ಅಂದ್ರೆ ಒಂದು ಸ್ವಾಗತಿಸೋದಕ್ಕೆ, ಇನ್ನೊಂದು ಸ್ವೀಕಾರ ಮಾಡಿದೀವಿ ಅಂತ ವ್ಯಕ್ತಪಡಿಸೋದಕ್ಕೆ ನಾವು ಈ ಪದನ ಬಳಕೆ ಮಾಡ್ಬೋದು. ಇದನ್ನ ಬಳಕೆ ಮಾಡ್ಲಿಲ್ಲ ಅಂದ್ರೂ ನಡೆಯುತ್ತೆ, ಬಟ್ ಬಳಕೆ ಮಾಡಿದಾಗ ಏನ್ ಪ್ರಯೋಜನ ಆಗುತ್ತೆ ಅಂತಂದ್ರೆ ಬೇರೆಯವ್ರಿಗೆ ನಮ್ಮ ಮನಸ್ಥಿತಿ ಅರ್ಥ ಆಗೋದಕ್ಕೆ ಇದು ಎಡೆ ಮಾಡಿಕೊಡುತ್ತೆ. ಅಂದ್ರೆ ಒಂದು ಓಪನ್ ಆಗಿ ನಾವು ಒಂದು ಎಕ್ಸ್ಪ್ರೆಸ್ ಮಾಡಿದಾಗ ನಮ್ಮ ಸಂಬಂಧಗಳು ಗಟ್ಟಿಯಾಗ್ತಾ ಹೋಗುತ್ತವೆ. ಅದಕ್ಕೆ ನಾವು ಈ ಪದನ ಬಳಕೆ ಮಾಡಿದ್ರೆ ತುಂಬಾ ಉತ್ತಮ. ಇನ್ನು ಐದನೇ ಪದ ಏನಪ್ಪಾ ಅಂತಂದ್ರೆ can I ಅಥವಾ ಮೇ I ಅಂತ. ಅಂದ್ರೆ ಒಂದು ಅನುಮತಿ ಪಡೆಯುವಂತ ಒಂದು ಪದ. ಸ್ಕೂಲಲ್ಲಿ ಟೀಚರ್ಸ್ ಏನಾದ್ರು ಕೇಳಿದಾಗ ಮಕ್ಕಳನ್ನ, ಮಕ್ಕಳು ಅದಕ್ಕೆ ಉತ್ತರ ಕೊಡೋಕ್ಕಿಂತ ಮುಂಚೆ ಒಂದ್ಸಲಿ ಅನುಮತಿ ಪಡೆಯೋದು, ನಾ ಇದಕ್ಕೆ ಉತ್ತರ ಕೊಡಬಹುದಾ ಅಂತ ಹೇಳಿ ಉತ್ತರ ಕೊಡೋದು. ಅಥವಾ ಯಾರಿಗಾರು ಸಹಾಯ ಮಾಡ್ಬೇಕಾದ್ರೆ ನಾನು ನಿನಗೆ ಸಹಾಯ ಮಾಡಬಹುದಾ, ಅಥವಾ ಯಾರಿಗಾರ ಹತ್ರ ಮಾತಾಡ್ಬೇಕು ನಾವು ಅಂತಂದ್ರೆ ಫೋ ಸಡನ್ ಆಗಿ ಒಂದು ಫೋನ್ ಕಾಲ್ ಮಾಡಿ ಮಾತಾಡೋ ಬದಲು ಫೋನ್ ಮಾಡಿ ನಾನು ನಿಮ್ ಜೊತೆ ಮಾತಾಡ್ಬೋದಾ, ಫ್ರೀ ಆಗಿದ್ದೀರಾ ಅಂತ ಅನುಮತಿ ಪಡೆದು ಮಾಡುವಂಥದ್ದು. ಇಂಥ ಸಂದರ್ಭದಲ್ಲಿ ನಾವು ಈ ಪದನ can I ಅಥವಾ ಮೇ I, ಕನ್ನಡದಲ್ಲಿ ನಾನು ಮಾತಾಡಬಹುದಾ, ನಾನು ಈ ಕೆಲಸ ಮಾಡಬಹುದಾ, ನಾನು ನಿಮ್ಗೆ ಸಹಾಯ ಮಾಡಬಹುದಾ ಅಂತ ಕೇಳಿ ಮಾಡುವಂಥದ್ದು. ಈ ತರ ಮಾಡಿದಾಗ ಬೇರೆಯವರ ಸಮಯವನ್ನಾಗ್ಲಿ ಅಥವಾ ಬೇರೆಯವರ ಒಂದು ಕೊಡುಗೆಯನ್ನಾಗ್ಲಿ ಅಥವಾ ಅವ್ರ ಮಾತನ್ನ ನಾವು ಎಷ್ಟು ಗೌರವಿಸ್ತೀವಿ ಅನ್ನೋದು ಇದು ಸೂಚಿಸುತ್ತೆ. ನೋಡಿದ್ರ ಈ ಪದಗಳಿಂದ ಎಷ್ಟು ಪ್ರಯೋಜನಗಳಿವೆ. ಆ ಕಾರಣಕ್ಕೆ ನಾವು ಇದನ್ನ ನಾವು ಬಳಸಿ ಮಕ್ಳಿಗೂ ಕಲಿಸ್ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಮಕ್ಕಳು ಭವಿಷ್ಯದಲ್ಲಿ ಒಂದು ದೊಡ್ಡ ವ್ಯಕ್ತಿ ಆಗೋದಕ್ಕೆ ಇದು ಕಾರಣ ಆಗುತ್ತೆ. ಮಕ್ಕಳಿಗೆ ಒಂದು ಬೇರೆಯವರಿಂದ ಸಹಾಯ ಪಡೆಯೋದಕ್ಕಾಗ್ಲಿ, ತಾವು ಅನ್ಕೊಂಡಿದ್ದನ್ನ ಸಾಧಿಸೋದಕ್ಕಾಗ್ಲಿ, ಅಥವಾ ಬೇರೆಯವ್ರನ್ನ ಒಂದು ಮನನ ಮಾಡೋದಕ್ಕಾಗ್ಲಿ ಒಂದು ಸಭ್ಯವಾದ ನಡೆ ನುಡಿ ಗುಣಗಳು ತುಂಬಾನೇ ಅಗತ್ಯವಾಗುತ್ತೆ. ಈ ಒಂದು ಸಭ್ಯವಾದ ನಡೆ ನುಡಿಯನ್ನ ಬೆಳೆಸ್ಕೊಳ್ಳೋದಕ್ಕೆ ಈ ಒಂದು ಫೈವ್ ಮ್ಯಾಜಿಕಲ್ ವರ್ಡ್ಸ್ ಅಂತ ಏನ್ ಹೇಳ್ತೀವಿ ಇದನ್ನ ಬಳಸಿದ್ರೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಹಾಗೇನೆ ನಿಮ್ಮ ದೈಹಿಕ ಆರೋಗ್ಯ ಎಷ್ಟು ಮುಖ್ಯವೋ ಅಷ್ಟೇ ನಿಮ್ಮ ಮಾನಸಿಕ ಆರೋಗ್ಯವೂ ಕೂಡ. ಇದನ್ನ ಕಾಪಾಡ್ಕೊಳ್ಳೋದು ನಿಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.